ಗದಗ್ ನಗರದಲ್ಲಿ ನಡೆದ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದ ಬೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಅವರು ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು ಇಷ್ಟೊತ್ತಿಗೆ ಎರಡು ಅಥವಾ ಮೂರು ಬಾರಿ ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಆದರೆ ಆಗಲಿಲ್ಲ ಎಂದು ಹೇಳಿದರು. ಎಸ್ ಎಂ ಕೃಷ್ಣ ಆದ್ಮೇಲೆ ಸಿಎಂ ಕುರ್ಚಿಗಾಗಿ ಓಡಾಡಿದ ಹೆಸರು ಎಚ್ ಕೆ ಪಾಟೀಲ್ ಅವರದೇ, ಆದರೆ ಆಗಿಲ್ಲ. ಈಗ ತಡವಾಗಿದ್ರೂ ಕೂಡ ಎಚ್ ಕೆ ಪಾಟೀಲರಿಗೆ ಸಿಎಂ ಯೋಗ ಕೂಡಿ ಬರಲಿದೆ ಎಂದು ಸ್ವಾಮೀಜಿ ಹೇಳಿದರು. ಈಗ ಮೊದಲೇ ಅಧಿಕಾರ ಹಂಚಿಕೆ ಚರ್ಚೆ ಮಧ್ಯೆ ಎಚ್ ಕೆ ಪಾಟೀಲರ ಹೆಸರನ್ನ ಸಿಎಂ ರೇಸ್ಗಾಗಿ ಸ್ವಾಮೀಜಿಯವರು ಹರಿಬಿಟ್ಟಿದ್ದು, ಸಿಎಂ ಯೋಗ ಕೂಡಿ ಬರುವುದೇ ಕಾದು ನೋಡಬೇಕಾಗಿದೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ನಮ್ಮ ಜೊತೆಗೆ ಇಷ್ಟೊತ್ತಿಗೆ ಎರಡು ಮೂರು ಬಾರಿ ಮುಖ್ಯಮಂತ್ರಿಗಳಾಗಿ ಸಾಹೇಬ್ರು ಇರ್ತಾ ಇದ್ರು. ಎಸ್ ಎಂ ಕೃಷ್ಣ ಸರ್ಕಾರ ಆದಮೇಲೆ ಮುಖ್ಯಮಂತ್ರಿಗಳ ಹೆಸರು ಓಡಿದ್ದು ಯಾವುದಪ್ಪ ಅಂತಂತಂದ್ರೆ ಎಚ್ ಎಂ ಸಿ ಸಾಹೇಬ್ರದ್ದೇ. ಒಂದಿಷ್ಟು ಯೋಗ ತಡವಾಗಿ ಬರಬಹುದೇನಂತಹ ಅಪೇಕ್ಷೆಯನ್ನ ಎಚ್ ಕೆ ಪಾಟೀಲ್ ಅವರಲ್ಲಿ ಜೊತೆಲಿ ಇಟ್ಕೊಂಡು ತಿಳಿಸ್ತಾ, ಎಚ್ ಕೆ ಪಾಟೀಲ್ ಅವರಲ್ಲಿ, ಬಿ ಆರ್ ಪಾಟೀಲ್ ಅವರಲ್ಲಿ.